ಇನ್ವೆಸ್ಟ್ ಕರ್ನಾಟಕ 2025 ಸಮಾವೇಶಕ್ಕೆ ಭರ್ಜರಿಯಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಬೆಂಗಳೂರಿನಲ್ಲಿ ನಡೀತಾ ಇರುವಂತಹ ಬಂಡವಾಳ ಹೂಡಿಕೆ ಸಮಾವೇಶ ಇದು. ಈ ಹೂಡಿಕೆ ಸಮಾವೇಶದಲ್ಲಿ ಈ ಬಾರಿಯ ಹೈಲೈಟ್ಸ್ ನೋಡುವುದಾದ್ರೆ ಅದು ಏರ್ ಟ್ಯಾಕ್ಸಿ. ಸರಳ ಏವಿಯೇಷನ್ ಸಿದ್ಧ ಮಾಡಿರುವಂತಹ ಏರ್ ಟ್ಯಾಕ್ಸಿಯ ಅನಾವರಣ ಮಾಡಿದ್ದಾರೆ. ಏರ್ ಟ್ಯಾಕ್ಸಿ ವೀಕ್ಷಣೆ ಮಾಡಿದ್ದಾರೆ DCM dk shivakumar ಹಾಗೂ ಇತರೆ ಸಚಿವರು. ಅಮೆರಿಕ, ಯುರೋಪ್, ಚೀನಾ, UKಯಲ್ಲಿ ಮಾತ್ರ ಈ ಏರ್ ಟ್ಯಾಕ್ಸಿ ಇದೆ. ಭಾರತದಲ್ಲೂ ಈಗ ಕಮಾಲ್ ಮಾಡೋದಕ್ಕೆ ಸಿದ್ಧವಾಗಿರುವಂತಹ ಏರ್ ಟ್ಯಾಕ್ಸಿಯ ಅನಾವರಣ ಇದೇ ಹೂಡಿಕೆ ಸಮಾವೇಶದಲ್ಲಿ ಆಗಿರೋದು. ಹೆಲಿಕಾಪ್ಟರ್ ಮಾದರಿಯ ಹೋಲುವಂತ ಏರ್ ಟ್ಯಾಕ್ಸಿ ಇದು. ಕರ್ನಾಟಕದಲ್ಲಿ ತಯಾರಾಗಿರುವಂತಹ ಏರ್ ಟ್ಯಾಕ್ಸಿ ಇದು. ಟ್ರಾಫಿಕ್ ಜಾಮ್ ಅನ್ನ ತಗ್ಗಿಸೋದಕ್ಕೆ ಜೊತೆಗೆ ಒಂದಷ್ಟು ಟ್ರಾಫಿಕ್ ಕಿರಿಕಿರಿಯಿಂದ ಜನರೇನ್ ಬೇಸತ್ತು ಹೋಗಿದಾರಲ್ಲ, ಹೀಗಾಗಿ ಈ ಒಂದು ಏರ್ ಟ್ಯಾಕ್ಸಿಯನ್ನ ಇಲ್ಲೂ ತಂದ್ಬಿಟ್ರೆ ಅನುಕೂಲ ಆಗುತ್ತೆ ಅನ್ನುವಂಥ ಕಾರಣಕ್ಕೆ ಇದ್ರ ಬಗ್ಗೆ ಕೂಡ ಒಂದಷ್ಟು ಚಿಂತನೆ ನಡೀತಾ ಇದೆ. ಈಗಾಗಲೇ ಕರ್ನಾಟಕ, ಅದರಲ್ಲೂ ಕೂಡ ಭಾರತಕ್ಕೆ ಬಂದ್ಬಿಟ್ರೆ, ಕರ್ನಾಟಕಕ್ಕೆ ಬಂದ್ರೆ ಅದರಲ್ಲೂ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಟ್ರಾಫಿಕ್ ಜಾಮ್ ಹೆಚ್ಚಾಗಿರೋದ್ರಿಂದ ಎಷ್ಟೇ ಕಾರ್ಗಳು, ಟ್ಯಾಕ್ಸಿಗಳು, ಬೈಕ್ಗಳು, ಟೂ ವೀಲರ್, ಊಬರ್ ಇದ್ರೂ ಕೂಡ ಟ್ರಾಫಿಕ್ ಜಾಮನ್ನು ತಗ್ಗಿಸೋದಕ್ಕಾಗ್ತಾ ಇಲ್ಲ. ಹೀಗಾಗಿ ಈ ಒಂದು ಏರ್ ಟ್ಯಾಕ್ಸಿ ಬಂದ್ಬಿಟ್ರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಒಂದಷ್ಟು ಚಿಂತನೆ ನಡೀತಾ ಇದೆ. ಇವತ್ತು ಇದೇ ಹೂಡಿಕೆ ಸಮಾವೇಶದಲ್ಲಿ ಏರ್ ಟ್ಯಾಕ್ಸಿಯ ಅನಾವರಣ ಆಗಿದೆ.
ವಿಚಾರ ಇದೆ.
ಒಂದು ಇನ್ವೆಸ್ಟರ್ಸ್, ಇನ್ನೊಂದು ಸ್ಮಾಲ್ ಅಂಡ್ ಮೀಡಿಯಂ ಇಂಡಸ್ಟ್ರೀಸ್. ಅವನ್ನೆಲ್ಲ ನಾವು ಪ್ರಮೋಟ್ ಮಾಡಬೇಕು. ಅವರು ಕೂಡ ಒಂದು 10 ಜನ ಇಂದ ಹಿಡಿದು 100 ಜನದವರೆಗೂ ಕೂಡ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡೋಂಥದ್ದು ಇದೆ. ನಾನಿಲ್ಲಿ ಸುಮಾರು ನೋಡಿದ್ದೀನಿ. ನಮ್ಮ ಲೋಕಲ್ ಮಸಾಲ, ಲೋಕಲ್ ರೊಟ್ಟಿ, ಬಟ್ಟೆಗಳು ಇವೆಲ್ಲ ಕೂಡ ಬೇರೆ ಬೇರೆ ರೀತಿಯಲ್ಲಿ ಅವರೆಲ್ಲ ಮಾಡ್ತಾ ಇದ್ದಾರೆ. ಈಗ ನಾನು ಅಲ್ಲಿ ನೋಡಿದೆ, ಪ್ಲೇನ್ಗೆ ಏರ್ ಅಲ್ಲ, ಏರ್ ಕ್ರಾಫ್ಟ್ ಅಲ್ಲ, ಪ್ಲೇನೇನೆ 7 ಸೀಟರ್ ಪ್ಲೇನ್ ಡಿಸೈನ್ ಮಾಡಿ ಕಾಯ್ತಾ ಇದ್ದಾರೆ. ಇನ್ನೊಂದು ಪ್ರಕಾಶ್ ಅವರು ಕೂಡ ಒಂದು ಡ್ರೋನ್ ಟೈಪ್, ಹೆಲಿಕಾಪ್ಟರ್ ಟೈಪ್ ಮಾಡಿದ್ದಾರೆ. ಇಲ್ಲಿಂದ ಎಲೆಕ್ಟ್ರಾನಿಕ್ ಸಿಟಿ ಹೋಗಕ್ಕೆ, ಮೈಸೂರು ಹೋಗೋರು ಮಾಡಿದ್ದಾರೆ. ನಾನು ಕಾಸ್ಟ್ ಕೂಡ ಕೇಳಿದೆ. ಸೊ ಈಗೆಲ್ಲ ಏನು ಬೇಕಾದ್ರೂ ಪಾಸಿಬಲ್ ಇದೆ ಅಂದರೆ ಸರ್ಕಾರ ಇದಕ್ಕೆಲ್ಲ ಪ್ರೋತ್ಸಾಹ ಕೊಡಬೇಕು. ಸೊ ಅದಕ್ಕೆ ನಾನು ಎಲ್ಲ SMEಗಳಿಗೆ, global investors meetಗೆ ಬಂದಂಥ ಪಾರ್ಟಿಸಿಪೆಂಟ್ಸ್ಗೆ ಎಲ್ಲರೂ ಕೂಡ ನಾನು ಅಭಿನಂದಿಸ್ತೇನೆ. ಚಿಕ್ಕವ್ರಿಗೆ ಎಷ್ಟು ನಾವು ಉದಾಸೀನ ಮಾಡಬಾರ್ದು, ಅವರು ಕೂಡ ಗೌರವ ಕೊಡಬೇಕು, ಸಹಾಯ ಮಾಡಬೇಕು. ಬಟ್ ಯಾರನ್ನು ಮಿಸ್ಯೂಸ್ ಮಾಡ್ಕೋಬಾರ್ದು. ಏನು ಸರ್ಕಾರದಿಂದ ಬೆನಿಫಿಟ್ ತಗೊಳ್ತಾರೆ, ಅದು ಪ್ರಾಮಾಣಿಕವಾಗಿ ಅವರ ಬದುಕನ್ನ ನೋಡಿಕೊಂಡು ಅವರು ಬದುಕಬೇಕು, ರಾಜ್ಯನೂ ಬದುಕಬೇಕು. ಎರಡು ತರ ವಿಚಾರ ಇದೆ. ಒಂದು ಇನ್ವೆಸ್ಟರ್ಸ್, ಇನ್ನೊಂದು ಸ್ಮಾಲ್ ಅಂಡ್ ಮೀಡಿಯಂ ಇಂಡಸ್ಟ್ರೀಸ್. ಅವನ್ನೆಲ್ಲ ನಾವು ಪ್ರಮೋಟ್ ಮಾಡಬೇಕು. ಅವರು ಕೂಡ ಒಂದು 10 ಜನ ಇಂದ ಹಿಡಿದು 100 ಜನದವರೆಗೂ ಕೂಡ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡೋಂಥದ್ದು ಇದೆ. ನಾನಿಲ್ಲಿ ಸುಮಾರು ನೋಡಿದ್ದೀನಿ. ನಮ್ಮ ಲೋಕಲ್ ಮಸಾಲ, ಲೋಕಲ್ ರೊಟ್ಟಿ, ಬಟ್ಟೆಗಳು ಇವೆಲ್ಲ ಕೂಡ ಬೇರೆ ಬೇರೆ ರೀತಿಯಲ್ಲಿ ಅವರೆಲ್ಲ ಮಾಡ್ತಾ ಇದ್ದಾರೆ. ಈಗ ನಾನು ಅಲ್ಲಿ ನೋಡಿದೆ, ಪ್ಲೇನ್ಗೆ ಏರ್ ಅಲ್ಲ, ಏರ್ ಕ್ರಾಫ್ಟ್ ಅಲ್ಲ, ಪ್ಲೇನೇನೆ 7 ಸೀಟರ್ ಪ್ಲೇನ್ ಡಿಸೈನ್ ಮಾಡಿ ಕಾಯ್ತಾ ಇದ್ದಾರೆ. ಇನ್ನೊಂದು ಪ್ರಕಾಶ್ ಅವರು ಕೂಡ ಒಂದು ಡ್ರೋನ್ ಟೈಪ್, ಹೆಲಿಕಾಪ್ಟರ್ ಟೈಪ್ ಮಾಡಿದ್ದಾರೆ. ಇಲ್ಲಿಂದ ಎಲೆಕ್ಟ್ರಾನಿಕ್ ಸಿಟಿ ಹೋಗಕ್ಕೆ, ಮೈಸೂರು ಹೋಗೋರು ಮಾಡಿದ್ದಾರೆ. ನಾನು ಕಾಸ್ಟ್ ಕೂಡ ಕೇಳಿದೆ. ಸೊ ಈಗೆಲ್ಲ ಏನು ಬೇಕಾದ್ರೂ ಪಾಸಿಬಲ್ ಇದೆ ಅಂದರೆ ಸರ್ಕಾರ ಇದಕ್ಕೆಲ್ಲ ಪ್ರೋತ್ಸಾಹ ಕೊಡಬೇಕು. ಸೊ ಅದಕ್ಕೆ ನಾನು ಎಲ್ಲ SMEಗಳಿಗೆ, global investors meetಗೆ ಬಂದಂಥ ಪಾರ್ಟಿಸಿಪೆಂಟ್ಸ್ಗೆ ಎಲ್ಲರೂ ಕೂಡ ನಾನು ಅಭಿನಂದಿಸ್ತೇನೆ. ಚಿಕ್ಕವ್ರಿಗೆ ಎಷ್ಟು ನಾವು ಉದಾಸೀನ ಮಾಡಬಾರ್ದು, ಅವರು ಕೂಡ ಗೌರವ ಕೊಡಬೇಕು, ಸಹಾಯ ಮಾಡಬೇಕು. ಬಟ್ ಯಾರನ್ನು ಮಿಸ್ಯೂಸ್ ಮಾಡ್ಕೋಬಾರ್ದು. ಏನು ಸರ್ಕಾರದಿಂದ ಬೆನಿಫಿಟ್ ತಗೊಳ್ತಾರೆ, ಅದು ಪ್ರಾಮಾಣಿಕವಾಗಿ ಅವರ ಬದುಕನ್ನ ನೋಡಿಕೊಂಡು ಅವರು ಬದುಕಬೇಕು, ರಾಜ್ಯನೂ ಬದುಕಬೇಕು. ಎರಡು ತರ ವಿಚಾರ ಇದೆ. ಒಂದು.